ಹಾಯ್ ಐಶ್ವರ್ಯ.
ಹಾಯ್ ಅಚ್ಯುತ.
ದಸರಾ ರಜೆನ ಹೇಗ್ ಕಳ್ದೆ ನೀನು?
ರಜೆನಲ್ಲಿಯೇ ದಸರಾ ಅಂತ ಬಂದಿರೋದ್ರಿಂದ ನಮ್ಮ ಮೈಸೂರು ದಸರಾ ನೋಡ್ತಾ ಇರೋಕ್ಕಾಗತ್ತಾ?
ಹೌದಲ್ವಾ, ನಾನು ದಸರಾ ನೋಡೋಕಂತ ಮೈಸೂರಿಗೆ ಹೋಗಿದ್ದೆ. ದಸರಾ ನೋಡೋದೇ ಒಂದ್ ರೀತಿ ರೋಮಾಂಚನ ಅಲ್ವಾ?
ಹೌದು, ಅಶ್ವಯುಜ ಮಾಸ ಮುಗಿದು ಕಾರ್ತಿಕ ಮಾಸ ಪ್ರಾರಂಭ ಆಗೋದ್ರಲ್ಲಿದೆ. ಈ ದಿನಗಳ ವಿಶೇಷತೆ ಏನು ಅಂತ ಗೊತ್ತಾ?
ಓ, ನನಗ್ ತುಂಬಾ ಚೆನ್ನಾಗ್ ಗೊತ್ತಿದೆ. ಅದೇ ನಂಗೆ ತುಂಬಾ ಇಷ್ಟವಾದ ದಿನ ದೀಪಾವಳಿ ಹಬ್ಬ.
ಓ, ಹಂಗಾದ್ರೆ ನೀನ್ ದೀಪಾವಳಿ ಬಗ್ಗೆ ನಮ್ಮೆಲ್ಲರಿಗೂ ತಿಳಿಸ್ಕೊಡ್ತೀಯಾ?
ಹಾ, ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ದೀಪಾವಳಿ ಅಂದ ತಕ್ಷಣ ನಮ್ಗೆ ಕಾಣೋದು ಬೆಳಕು, ಅಂದ್ರೆ ಕತ್ತಲೆಯಿಂದ ಬೆಳಕಿನೆಡೆ. ಇದು ಕೆಟ್ಟದರ ಮೇಲೆ ಒಳ್ಳೆಯದರ ವಿಜಯವನ್ನು ಸಂಕೇತಿಸುತ್ತದೆ. ಪುರಾಣದ ಪ್ರಕಾರ ಶ್ರೀರಾಮ ರಾವಣನನ್ನು ಸಂಹರಿಸಿ ಸೀತಾ ಲಕ್ಷ್ಮಣರೊಂದಿಗೆ ಅಯೋಧ್ಯೆಗೆ ಮರಳಿದ ದಿನ, ಕೃಷ್ಣ ನರಕಾಸುರನನ್ನು ಕೊಂದ ದಿನ ಹಾಗೂ ಬಲಿಚಕ್ರವರ್ತಿಯ ತ್ಯಾಗವನ್ನು ಪ್ರತಿನಿಧಿಸುವ ದಿನ ಎಂದು ನಂಬಲಾಗಿದೆ.
ವಾವ್ ಅಚ್ಯುತ, ನೀನ್ ದೀಪಾವಳಿ ಬಗ್ಗೆ ಇಷ್ಟೊಂದು ತಿಳ್ಕೊಂಡಿದ್ಯಾ? ಹಾಗಂದ್ರೆ ನೀನು ದೀಪಾವಳಿನ ನಿಮ್ ಮನೆಯಲ್ಲಿ ಪಟಾಕಿ ಹೊಡೆದು ಅದ್ದೂರಿಂದ ಆಚರಿಸ್ತೀರಾ ಅನ್ಸುತ್ತೆ.
ಅದ್ದೂರಿಂದ ಆಚರಿಸ್ತೀವಿ, ಆದ್ರೆ ಪಟಾಕಿ ಹೊಡೆಯಲ್ಲ.
ಹೌದು, ನಾನು ಸಹ ನಿನ್ ಪರವಾಗಿದ್ದೀನಿ. ಯಾಕೆಂದ್ರೆ ಪಟಾಕಿ ಹೊಡೆಯೋದ್ರಿಂದ ಪರಿಸರ ಮಾಲಿನ್ಯ ಹೆಚ್ಚಾಗುತ್ತದೆ.
ದೀಪಾವಳಿನ ಅರ್ಥಪೂರ್ಣವಾಗಿ ಅದ್ದೂರಿಯಿಂದ ಆಚರಿಸ್ಬೇಕು, ಆದ್ರೆ ಪಟಾಕಿ ಹೊಡೆದು ಪರಿಸರ ಮಾಲಿನ್ಯ ಮಾಡಲೇಬಾರ್ದು.
ಇದನ್ನು ನಮ್ಮ ಸ್ನೇಹಿತರಿಗೆ ಮನವಿ ಮಾಡೋಣ. ದೀಪಾವಳಿಯನ್ನು ಹೊಸ ಬಟ್ಟೆ ಹಾಕಿಕೊಂಡು ಬಗೆ ಬಗೆ ಊಟ ಮಾಡಿ ಪೂಜೆ ಮಾಡ್ತಾ ಆಚರಿಸೋಣ.
ಪಟಾಕಿಗಳನ್ನು ಹಚ್ಚದೆ ದೀಪಾವಳಿಯನ್ನು ಆಚರಿಸಿ ನಮ್ಮ ಪರಿಸರವನ್ನು ಉಳಿಸೋಣ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು.
ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು.